ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇಲ್ಲಿ ನೋಡ್ತಾ ಇರುವಂಥ ಚೈನ್ ನೋಡ್ಬೋದು, ಎರಡೆಳೆ ಚೈನ್ ಇದು ತುಂಬ ಸಿಂಪಲ್ ಆಗಿ ಕೂಡ ಇದೆ. ಕೆಳಗಡೆ ಮಧ್ಯದಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಒಂದು ದೊಡ್ಡ ಸೈಜಲ್ಲಿ ಮುತ್ತುಗಳನ್ನು ಬಳಸಿದ್ದಾರೆ, ಇನ್ನೊಂದು ಚಿಕ್ಕ ಸೈಜಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡ್ಬೋದು. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಇದು ಏನಾದರೂ ಆಭರಣ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, nine two nine zero nine zero five seven eight ನೈನ್ಗೆ just ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಇಷ್ಟವಾದ ಆಭರಣಗಳನ್ನು ವಾಟ್ಸಪ್ಪಲ್ಲಿ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಇದು ಸಿಂಪಲ್ ಆಗಿರುವಂಥ ಮುತ್ತಿನ ಹಾ ಶಾರ್ಟ್ ಚೈನ್ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದು ನಕ್ಷೆ ಪಾಲ್ ಕೊಟ್ಟು ಅದ್ರ ಕೆಳಗಡೆ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಹಾಗೆ ಸುತ್ತಲೂ ನೋಡ್ಬೋದು, ಎರಡು ದೊಡ್ಡ ಸೈಜಲ್ಲಿ ಮುತ್ತುಗಳನ್ನು ಬಳಸಿ ಹಾಗೆ ಫ್ಲವರ್ ಬೌಲ್ ಕೊಡ್ತಾ ಹೋಗಿದ್ದಾರೆ. ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಆರೆಳೆ ಮುತ್ತಿನ ಹಾರ ನೋಡಿ, ಕೆಳಗಡೆ ಆರೆಳೆ ಕೊಟ್ಟಿದ್ದಾರೆ. ಅದು ಅಕ್ಕಿ ಡಿಸೈನು, ಅಕ್ಕಿ ಡಿಸೈನಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಆ ನಂತರ ದೊಡ್ಡದಾಗಿರುವಂಥ ಮುತ್ತುಗಳನ್ನು ಕೊಟ್ಟು ಲೋಟಸ್ ಡಿಸೈನಲ್ಲಿ ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ ನೋಡ್ಬೋದು. ಹಾಗೆ ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಯಾವ ಥರ ಅಕ್ಕಿ ಡಿಸೈನಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಮುತ್ತು ಕೊಟ್ಟಿದ್ದಾರೆ. ಇದ್ರದ್ದ ಒಂದು ಟ್ವೆಂಟಿ ಟೂ ಇಂಚ್ ಆಗುತ್ತೆ. ಹಾಗೆ ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಶಾರ್ಟ್ ಮುತ್ತಿನ ನೆಕ್ಲೆಸ್ ನೋಡ್ರಿ, ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕೂಡ ಲೋಟಸ್ ಡಿಸೈನಲ್ಲಿ ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಪದಕ ನೋಡ್ಬೋದು, ಇದರಲ್ಲಿ ರಾಮ ಲಕ್ಷ್ಮಣ ಸೀತೆ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಸ್ಟೋನ್ ಸುತ್ತಲೂ ಕೊಟ್ಟಿರುವಂಥವೆಲ್ಲವೂ ಒರಿಜಿನಲ್ ಸ್ಟೋನು. ಇದ್ರ ಬೆಲೆ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಎರಡೆಳೆ ಮುತ್ತಿನ ಹಾರ. ಇಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ, ಹಾಗೆ ರೂಬಿ ಸ್ಟೋನ್ ಕೂಡ ಬಳಸಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ನಕ್ಷೆ ಬಾಲ್ ಕೂಡ ಕೊಡ್ತಾ ಹೋಗಿದ್ದಾರೆ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನ್ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದ್ರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ಈ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, nine two nine zero nine zero five seven eight nine. ಇದು ಕೂಡ ಎರಡೆಳೆ ಮುತ್ತಿನ ಹಾರ ನೋಡಿ. ಇವೆಲ್ಲ ಬಳಸಿರುವಂಥ ಮುತ್ತುಗಳು ಒರಿಜಿನಲ್ ಮುತ್ತುಗಳು. ಹಾಗೆ ಇಲ್ಲಿ ನೋಡ್ಬೋದು ಸ್ಟ್ರಾಬೆರಿ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಅದು ಲೈಟ್ ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ, ಏನು ಮಸ್ತಾಗಿದೆ ಅಂತೇಳ್ಬಿಟ್ಟು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಎಂಟುನೂರ ಎಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ಕೂಡ ಎರಡೆಳೆ ಮುತ್ತಿನ ಹಾರ ನೋಡಿ. ಇಲ್ಲಿ ಬಳಸಿರುವಂಥ ಮುತ್ತುಗಳೆಲ್ಲವೂ ಒರಿಜಿನಲ್ ಮುತ್ತುಗಳು. ಮಧ್ಯದಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಆ ನಂತರ ನೋಡ್ಬೋದು ನಕ್ಷೆ ಬಾಲ್ ಜೊತೆ ಗ್ರೀನ್ ಕಲರ್ ಮುತ್ತುಗಳನ್ನು ಬಳಸಿದ್ದಾರೆ. ಮತ್ತು ಅದು ಆದ ನಂತರ ಒಂದು ಮೂರು ವೈಟು ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುತ್ತಾಗಿದೆ. ಇದ್ರದ್ದ ಇಪ್ಪತ್ತೆರಡು ಇಂಚ್ನಷ್ಟಿದೆ. ಹಾಗೆ ಇದ್ರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಮೂರೆಳೆ ಮುತ್ತಿನ ಹಾರ. ಇಲ್ಲಿ ಬಳಸಿರುವಂಥ ಮುತ್ತುಗಳ ಸೈಜು ಒಂದು ಐದು ಥರ ಮುತ್ತುಗಳನ್ನು ಬಳಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಒರಿಜಿನಲ್ ಮುತ್ತುಗಳಾಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸ್ಟೋನ್ ಬಳಸಿದರೆ ಕೆಳಗಡೆ ಒಂದು ಬಿಗ್ ಸೈಜಲ್ಲಿ ಮುತ್ತು ಬಳಸಿದ್ದಾರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಸಾವಿರದ ಐದುನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ಮೂರೆಳೆ ಮುತ್ತಿನ ಹಾರ. ಇಲ್ಲಿ ಸ್ಟಾರ್ಟಿಂಗಲ್ಲಿ ನಕ್ಷೆ ಬಾಲ್ ಬಳಸಿದ್ದಾರೆ, ನಂತರ ಪರ್ಪಲ್ ಕಲರ್ ಮುತ್ತುಗಳನ್ನು ಕೊಟ್ಟು ಮತ್ತೆ ಮೂರು ನಕ್ಷೆ ಬಾಲ್ ಬಳಸಿ ಆ ನಂತರ ಲಾಸ್ಟಿಗೆ ಫಿನಿಶಿಂಗಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಕ್ವಾಲಿಟಿ ಒಳ್ಳೆಯದಾಗಿರುತ್ತೆ, ಹಾಗೆ ರೇಟು ಕೂಡ ಜಾಸ್ತಿ ಇರುತ್ತೆ. ಇದ್ರ ಬೆಲೆ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಬರೀ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ತಗೊಳ್ಳಿ. ಇದು ಕೂಡ ಮೂರೆಳೆ ಮುತ್ತಿನ ಹಾರ. ಇದರಲ್ಲಿ ಒಂದು ನಾಲ್ಕು ಸೈಜು ಮುತ್ತುಗಳನ್ನು ಬಳಸಿದ್ದಾರೆ ನೋಡ್ಬೋದು. ಲಾಸ್ಟಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ನೋಡ್ಬೋದು ಲೀಫ್ ಡಿಸೈನಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಸಿಂಪಲ್ ಆಗಿರುವಂಥ ಮುತ್ತಿನ ಚೈನ್ ನೋಡ್ರಿ, ಏನು ಮುತ್ತಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಮೂರು ಎಳೆ ಚೈನ್ ಕೊಟ್ಟು ಅದಕ್ಕೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮೇಲೆ ನೋಡೋದಾತಂದರೆ ಒಂದು ಆರು ಮುತ್ತುಗಳನ್ನು ಬಳಸ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ನೋಡ್ಬೋದು, ಉಕ್ಸಲ್ಲಿ ಕೂಡ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಇದ್ರ ಬೆಲೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಎರಡೆಳೆ ಮುತ್ತಿನ ಹಾರ. ಸ್ಟಾರ್ಟಿಂಗಲ್ಲಿ ಮುತ್ತುಗಳನ್ನು ಕೊಟ್ಟು ಮಧ್ಯದಲ್ಲಿ ಒಂದೊಂದು ನಕ್ಷೆ ಬಾಲ್ ಕೊಟ್ಟು ಹಾಗೆ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಲಾಸ್ಟಲ್ಲಿ ಫಿನಿಶಿಂಗ್ ಮೂರು ಮುತ್ತುಗಳನ್ನು ಕೊಟ್ಟು ಬ್ಯಾಕಲ್ಲಿ ಚೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಅದರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಎರಡೆಳೆ ಮುತ್ತಿನ ಹಾರ ನೋಡಿ. ಇದರಲ್ಲಿ ಎರಡು ಸ್ಟೆಪ್ ಕೊಟ್ಟಿದ್ದಾರೆ. ಕೆಳಗಡೆ ಇರುವಂಥ ಸ್ಟೆಪ್ಗೆ ಸ್ಟಾರ್ಟಿಂಗಲ್ಲಿ ಮೂರು ನಕ್ಷೆ ಪಾಲ್ನ ಕೊಟ್ಟಿದ್ದಾರೆ. ಮೇಲೆ ಇರೋದಕ್ಕೆ ಒಂದು ನಕ್ಷೆ ಪಾಲ್ ಕೊಟ್ಟು ಅದಾದ ನಂತರ ಒಂದು ಮುತ್ತು ಮತ್ತು ಒಂದು ನಕ್ಷೆ ಬಾಲ್ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರ ಉದ್ದ ಇಪ್ಪತ್ನಾಲ್ಕು ಇಂಚ್ ಇರುತ್ತೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರ ಬೆಲೆ ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಮೂರೆಳೆ ಮುತ್ತಿನ ಹಾರ. ಅದ್ರ ಜೊತೆಗೆ ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟು ಮತ್ತು ಲಾಸ್ಟಲ್ಲಿ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಮಾತ್ರ ಗ್ರೀನ್ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು, ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದರುದ್ದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ ನೋಡಿ. ನೀವು ಇಪ್ಪತ್ತೆರಡಾರು ತೊಗೋಬೋದು, ಇಪ್ಪತ್ನಾಲ್ಕಾದರೂ ತೊಗೋಬೋದು. ಇದ್ರ ಬೆಲೆ ಎರಡು ಸಾವಿರದ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಯಾಕಂದರೆ ಇವೆಲ್ಲ ಬಳಸಿರುವಂಥ ಮುತ್ತುಗಳು ಒರಿಜಿನಲ್ ಆಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಕಡಿಮೆ ರೇಟಲ್ಲೇ ಸಿಗುತ್ತೆ, ಆದರೆ ಮುತ್ತುಗಳ ಮೇಲಿರುವಂಥ ಸಿಪ್ಪೆ ಎಲ್ಲ ಸುಲಿದು ಹೋಗುತ್ತೆ, ಇವು ಸುಲಿದು ಹೋಗೋದಿಲ್ಲ. ಹಾಗಾಗಿ ಇದರ ರೇಟು ಎರಡು ಸಾವಿರದ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಇದು ಎರಡೆಳೆ ಮುತ್ತಿನ ಹಾರ, ಹಾಗೆ ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ನೆಕ್ಲೆಸ್ ಏನು ಕೊಟ್ಟಿದ್ದಾರೆ ಅದರಲ್ಲಿ ಮುತ್ತುಗಳ ಸೈಜು ದೊಡ್ಡದಿಂದ ಹಿಡಿದು ಚಿಕ್ಕದವರೆಗೂ ಕೊಟ್ಟಿದ್ದಾರೆ ನೋಡ್ಬೋದು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೊಟ್ಟಿದ್ದಾರೆ, ಚೈನ್ ಕೊಟ್ಟಿಲ್ಲ, ಥ್ರೆಡ್ ಕೊಟ್ಟಿರ್ತಾರೆ. ಇವೆಲ್ಲ ಒರಿಜಿನಲ್ ಮುತ್ತುಗಳಿರ್ತವೆ, ಹಾಗೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಇದ್ರದ್ದು ಒಂದು ಇಪ್ಪತ್ತೆರಡು ಇಂಚು ಬರುತ್ತೆ. ಇದ್ರ ಬೆಲೆ ಸಾವಿರದ ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, nine two nine zero nine zero five seven eight ನೈನ್ಗೆ just ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಇವು ಮುತ್ತಿನ ಬ್ರಾಸ್ಲೆಟ್ ನೋಡಿ, ಮುತ್ತಿನಂತೆ ಮುದ್ದಾಗಿದ್ದಾವೆ. ಹಾಗೆ ಇವು ಎಲ್ಲ ಒರಿಜಿನಲ್ ಮುತ್ತುಗಳಂತ ನಿಮಗೆ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಇದರಲ್ಲಿ ಸೈಜ್ ಕೂಡ ಇದ್ದಾವೆ. ನಿಮ್ಮ ಬಳೆ ಸೈಜನ್ನು ಹೇಳಿಬಿಟ್ಟು ನೀವು ಈ ಬ್ರಾಸ್ಲೆಟ್ನ ಆರ್ಡ್ರ್ ಮಾಡಿ. ಇವು ಎರಡು ತೊಗೊಂಡ್ರೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಜಸ್ಟ್ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ತೊಗೋಬೇಕಾಗುತ್ತೆ. ಇದು ಎರಡೆಳೆ ಮುತ್ತಿನ ಹಾರ. ಇಲ್ಲಿ ಮುತ್ತುಗಳನ್ನು ಒಂದೇ ಸೈಜಲ್ಲಿ ಬಳಸಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಆ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು. ಕಮಲದ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ಬೋದು ಎಳೆ ಕೊಟ್ಟಿದ್ದಾರೆ, ಗೋಲ್ಡ್ ಎಳೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರ ಉದ್ದ ಇಪ್ಪತ್ತೆರಡು ಇಂಚ್ ಇರುತ್ತೆ. ಇದ್ರ ಬೆಲೆ ಎಂಟುನೂರ ಎಂಬತ್ತು ರೂಪಾಯಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇದು ಕೂಡ ಎರಡೆಳೆ ಮುತ್ತಿನ ಹಾರ ನೋಡಿ, ಏನು ಮುತ್ತಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ನಕ್ಷೆ ಬಾಲ್ ಬಳಸಿದ್ದಾರೆ. ನಂತರ ಮೇಲೆ ಇರೋದಕ್ಕೆ ಎರಡು ಮುತ್ತುಗಳನ್ನು ಕೊಟ್ಟಿದ್ದಾರೆ, ಕೆಳಗಡೆ ಮೂರು ಮುತ್ತುಗಳನ್ನು ಕೊಟ್ಟಿದ್ದಾರೆ ಸ್ಟೆಪ್ ಆಗಿ. ಮಧ್ಯದಲ್ಲಿ ಆನಂತರ ಲೋಟಸ್ ಡಿಸೈನಲ್ಲಿ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ, ಏನು ಮಸ್ತಾಗಿದೆ ನೋಡ್ಬೋದು ಡಿಸೈನು. ಇದ್ರ ಬೆಲೆ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಇದ್ರ ಉದ್ದ ಇಪ್ಪತ್ನಾಲ್ಕು ಇಂಚಿರುತ್ತೆ ನೋಡಿ. ಇದು ಸಿಂಪಲ್ ಆಗಿರುವಂಥ ಮುತ್ತಿನ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪದಕದಲ್ಲಿ ಸ್ಟೋನ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಫಿನಿಶಿಂಗ್ ಮಾತ್ರ. ಇದ್ರ ಬೆಲೆ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಒಂದೆಳೆ ಮುತ್ತಿನ ಹಾರ. ತುಂಬ ಸಿಂಪಲ್ಲಾಗಿ ಮುತ್ತಿನ ಹಾರ ಹುಡುಕ್ತಾ ಇದ್ದರೆ ಇದು ಚೆನ್ನಾಗಿದೆ ನೋಡ್ಬೋದು. ಇವೆಲ್ಲವೂ ಒರಿಜಿನಲ್ ಮುತ್ತಾಗಿರೋದ್ರಿಂದ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಮೇಲೆ ಸಿಪ್ಪೆ ಅದು ಸುಲಿಯೋದಿಲ್ಲ ಮುತ್ತಿಂದು.
ಬ್ಯಾಕಲ್ಲಿ ಉಕ್ಸ್ ಕೊಟ್ಟಿರ್ತಾರೆ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದ್ರ ಉದ್ದ ಬಂದುಬಿಟ್ಟು ಇಪ್ಪತ್ತೆರಡು ಇಂಚಿದೆ. ನೀವು ಇಪ್ಪತ್ತ್ನಾಲ್ಕವರೆಗೂ ನೀವು ತೊಗೋಬೋದು. ಇದ್ರ ಬೆಲೆ ಐದುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ನಿಮಗೆ ಯಾವುದೇ ಆಭರಣಗಳು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, nine two nine zero nine zero five seven eight ನೈನ್ಗೆ just ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಮುತ್ತಿನ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ.